ವಿಜೃಂಭಣೆಯಿಂದ ಚಾಲನೆಗೊಂಡ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ. ಹೌದು, ರಾಯಬಾಗ್ ತಾಲೂಕಿನ ಬಾವನಸೌಂದತ್ತಿ ಗ್ರಾಮದ ಶ್ರೀ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಚಾಲನೆಗೊಂಡಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಸುಗಂಧಾದೇವಿಗೆ ವಿಶೇಷ ಪೂಜೆ, ಪುನಸ್ಕಾರ, ಆರತಿ, ನೈವೇದ್ಯ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಇವತ್ತು ರಂಗಪಂಚಮಿಯಂದು ಶ್ರೀ ಸುಗಂಧಾದೇವಿಯ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಕುಂಭಮೇಳವು ಅದ್ಧೂರಿಯಾಗಿ ಜರುಗಿತು. ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ದೇವಿಯ ದರ್ಶನಕ್ಕೆ ಅಪಾರ ಪ್ರಮಾಣದಲ್ಲಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಿಂದ ಭಕ್ತರು ಆಗಮಿಸಿದರು. ಶಾಂತ ರೀತಿಯಿಂದ ದೇವಿಯ ದರ್ಶನ ಪಡೆದು ಪಾವನರಾದರು. ಬಳಿಕ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಮುಖಂಡರಾದ ಧುಳಗೌಡ ಪಾಟೀಲ್ ಹಾಗೂ ಸಿಬಿಕೆಎಸ್ಎಸ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ದಾದು ಕಾಟಿಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ಸುಗಂಧ ದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗುತ್ತಿದೆ. ಜಾತ್ರೆಯ ಅಂಗವಾಗಿ ಗುರುವಾರ ಮಾರ್ಚ್ 20ರಂದು ಮುಂಜಾನೆ 9 ಗಂಟೆಗೆ ನವತರ ಜನರಲ್ ಕುದುರೆ ಗಾಡಿ ಶರ್ಯತ್ತು, ಶುಕ್ರವಾರ ಮಾರ್ಚ್ 21ರಂದು ಮುಂಜಾನೆ 10 ಗಂಟೆಗೆ ಕುದುರೆ ಶರ್ಯತ್ತು ಹಾಗೂ ಒಂದು ಕುದುರೆ ಒಂದು ಎತ್ತಿನ ಗಾಡಿಯ ಶರ್ಯತ್ತು ಆಯೋಜಿಸಲಾಗಿದೆ. ಶನಿವಾರ ಮಾರ್ಚ್ 22ರಂದು ಮುಂಜಾನೆ 10 ಗಂಟೆಗೆ ಜೋಡು ಕುದುರೆ ಗಾಡಿ ಶರ್ಯತ್ತು ಹಾಗೂ ರವಿವಾರ ಮಾರ್ಚ್ 23ರಂದು ಮುಂಜಾನೆ 9 ಗಂಟೆಗೆ ಜೋಡೆತ್ತಿನ ಗಾಡಿ ಶರ್ಯತ್ತು ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮುಖಂಡರಾದ ಅಣ್ಣಾಸಾಹೇಬ್ ಭೋವಿ ಮಾತನಾಡಿ, ಶ್ರೀ ಸುಗಂಧಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇದೇ ಪ್ರಥಮ ಬಾರಿಗೆ ಶನಿವಾರ ಮಾರ್ಚ್ 22ರಂದು ಮಧ್ಯಾಹ್ನ 2:30ಕ್ಕೆ ಜಂಗಿ ಕುಸ್ತಿಗಳನ್ನು ಆಯೋಜಿಸಲಾಗಿದೆ. ಈ ಕುಸ್ತಿಗಳಲ್ಲಿ ನೇಪಾಳ ಸೇರಿದಂತೆ ವಿವಿಧ ರಾಷ್ಟ್ರದ ಹಾಗೂ ಭಾರತದ ವಿವಿಧ ರಾಜ್ಯಗಳ ಕುಸ್ತಿಪಟುಗಳು ಭಾಗವಹಿಸಲಿದ್ದಾರೆ.
ಸುಮಾರು 1956ನೇ ಇಸ್ವಿಯಲ್ಲಿ ಶ್ರೀ ಸುಗಂಧಾದೇವಿ ಜಾತ್ರೆಯನ್ನು ಪ್ರಾರಂಭಿಸಿದವರು ಮೊದಲಿನ ಸರ್ಪಂಚರು ಹಾಗೂ ನಮ್ಮ ಅಜ್ಜನವರ ಆದಂಥ ದುಳುಗೌಡ ಬಾಳಗೌಡ ಪಾಟೀಲ್ ಇವರು 1956ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ರು ಜಾತ್ರೆ. ಅವರು ಯಾವ ಉದ್ದೇಶದಲ್ಲಿ ಮಾಡ್ರಂದ್ರೆ, ನಮ್ಮ ಎಲ್ಲ ಜನರು ಒಂದು, ನಮ್ಮ ಗ್ರಾಮದವರು ಎಲ್ಲರೂ ಒಂದೇ ದಿವಸ ಕೂಡಿ ಹಾಗೂ ನಮ್ಮ ನಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳಲು ಜಾತ್ರೆ ಬೇಕನ್ನೋ ಒಂದು ದೃಷ್ಟಿಯಿಂದ ಆಗಿನ ಹಿರಿಯರು ಹಾಗೂ ಇವರ ಅಧ್ಯಕ್ಷತೆಯಲ್ಲಿ ಗ್ರಾಮದ ಸುಗಂಧಾದೇವಿ ಜಾತ್ರೆ ಪ್ರಾರಂಭವಾಯಿತು. ಹಾಗೂ ಭವ್ಯ ದನಗಳ ಜಾತ್ರೆ ಕೂಡ ಅವರು ಪ್ರಾರಂಭ ಮಾಡಿದ್ರು. ಯಾಕಂದ್ರೆ ನಮ್ಮ ಊರು ಕೃಷಿಕ ಪ್ರಧಾನವಾಗಿರೋದ್ರಿಂದ ಇಲ್ಲಿ ಕೃಷಿಗೆ ಅನುಕೂಲ ಆಗುವಂಥ ಜಾತ್ರೆನ ಮಾಡಬೇಕನ್ನೋ ಉದ್ದೇಶದಿಂದ ದನಗಳ ಜಾತ್ರೆಯನ್ನು ಕೂಡ ಮಾಡಿದ್ರು. ಕ್ರಮೇಣವಾಗಿ ಹಂಗೆ ಬೀಳ್ತಾ ಬೀಳ್ತಾ ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದು ಜಾತ್ರೆ ಸುಮಾರು 70 ವರ್ಷಗಳಾಯ್ತು ಇವತ್ತಿನ ಜಾತ್ರೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ನಾವು ಜಾತ್ರೆ ಅತಿ ಅಂದ್ರೆ ಅತಿ ಭವ್ಯವಾಗಿ ಪ್ರಾರಂಭ ಆಗಿದೆ. ಈಗ ತಾನೇ ಪ್ರಾರಂಭ ಮಾಡಿ ಬಂದಿದ್ದೀವಿ. ಮೊದಲನೇದಾಗಿ ಮಂತ್ ಮಹಾರಾಜ್ ಮಠದಿಂದ ಭವ್ಯ ಮೆರವಣಿಗೆ ಮುಖಾಂತರ ಪಾಲ್ಕಿಯನ್ನು ಸುಗಂಧದೇವಿ ಗುಡಿಯವರೆಗೆ ಒಯ್ತೇವೆ. ರಂಗಪಂಚಮಿ ಇರೋದ್ರಿಂದ ಬಣ್ಣವನ್ನು ಆಡ್ಕೊಂತ ಎಲ್ಲರೂ ಪಲ್ಲಕ್ಕಿಯನ್ನು ಒಯ್ತಾರೆ. ಆದರೆ ಬೇರೆ ಊರವ್ರಿಗೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಮಾಡದೆ ಈ ಕೆಲಸವನ್ನು ನಮ್ಮ ಗ್ರಾಮದ ಯುವಕರಾಗಲಿ ಅಥವಾ ಹಿರಿಯರಾಗಲಿ ಮಾಡ್ತಾರೆ. ಅದೇ ರೀತಿ ಕುಂಭಮೇಳ ಕೂಡ ಇರ್ತದೆ. ಸುಮಾರು ಸಾವಿರಗಟ್ಟಲೆ ಹೆಣ್ಮಕ್ಳು ಕುಂಭವನ್ನು ತಗೊಂಡು ಆ ಪಾಲ್ಕಿ ಹಿಂದ್ಗಡೆ ಬೆನ್ನ ಹತ್ತಿರ್ತಾರೆ. ಅದೇ ರೀತಿ ಒಂದು 3000 ಜನರದ್ದು ಇವತ್ತಿನ ದಿವಸ ಊಟ ಕೂಡ ಇರ್ತದೆ ಅಲ್ಲಿ. ಎಲ್ಲಿ ಜಾತ್ರೆಯ ಸ್ಥಳದಲ್ಲಿ ನಮ್ಮ ಊರವ್ರಿಗೆ ಊಟ ಇರಂಗಿಲ್ಲ. ಪರೂರಿನಿಂದ ಬಂದಂಥ ದನಗಳ ವ್ಯಾಪಾರಸ್ಥರಾಗಲಿ ಅಥವಾ ಹೋಟೆಲು ವ್ಯಾಪಾರಸ್ಥರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸುಮಾರು 3000 ಜನದ ಊಟ ಇರ್ತದೆ. ಅದೇ ರೀತಿ ನಾಳಿಂದ ಸುಮಾರು 5 ದಿನ ಜಾತ್ರೆ ನಡೀತದೆ ಇದು. ನಾಳಿಂದ ಷರತ್ತುಗಳು ಇರ್ತವೆ. ನಾಳೆ, ನಾಡ್ದು, ಅಚ್ಚು ನಾಡ್ದು ಕುದುರೆ ಗಾಡಿ ಇರ್ಬೋದು, ಎತ್ತಿನ ಗಾಡಿ ಇರ್ಬೋದು, ಜಂಗಿ ನಿಕಾಲಿ ಕುಸ್ತಿ ಇರ್ಬೋದು, ಜೋಡಿ ಎತ್ತಿನ ಗಾಡಿ ಇರ್ಬೋದು, ನಾನಾ ರೀತಿ ನಮ್ಮ ಏನು ಭಾರತೀಯ ಸಂಸ್ಕೃತಿ ಪ್ರಕಾರ ಹಳ್ಳಿಯ ಸೊಗಡು ಏನು ಕಾರ್ಯಕ್ರಮಗಳು ಮಾಡಬೇಕು ಅವೆಲ್ಲ ಅತಿ ಭವ್ಯವಾಗಿ ನಡೀತೇವೆ. ಇಲ್ಲಿ 70 ವರ್ಷದಿಂದ ಜಾತ್ರೆ ಪ್ರಾರಂಭ ಇದೆ ಇದು.
ಬರ್ತಾರೆ ಸರ್.
ಇಲ್ಲಿ ಸುಮಾರು ಎಲ್ಲ ಸುತ್ತಮುತ್ತಲಿನ ಜನ ಎಲ್ಲ ಬರ್ತಾರೆ. ಮಹಾರಾಷ್ಟ್ರದಿಂದ ಕೂಡ ಇಲ್ಲಿ ಬರ್ತಾರೆ. ವ್ಯಾಪಾರಸ್ಥರು ಕೂಡ ಮಹಾರಾಷ್ಟ್ರದಿಂದ ಇಲ್ಲಿ ಬರ್ತಾರೆ.
ಹೌದು ಸರ್.
ಇಲ್ಲಿ ಅತ್ಯಂತ ಉತ್ತಮ ತಳಿಯ ದನಗಳು ಸಿಗುತ್ತವೆ. ಮತ್ತು ನಾವು ನಮ್ಮ ಮನೆಯಲ್ಲಿರುವಂಥ ದನಗಳು ಕೂಡ ಮಾರಕ್ಕೆ ಒಂದು ಭವ್ಯವಾದ ಮಾರ್ಕೆಟ್ ಇದೆ ಇದು. ರೈತರಿಗೋಸ್ಕರನ ಸುಮಾರು 1956ನೇ ಇಸ್ವಿಯಲ್ಲಿ ದುಳಗೋಡ ಬಳಗೋಡ ಪಾಟೀಲ್ ಅವರು ಕಟ್ಟಿದಂಥ ಜಾತ್ರೆ ಇದು. ರೈತರ ಸಲುವಾಗಿ, ಬೇರೆ ಏನೋ ಉದ್ದೇಶ ಇಲ್ಲ. ಅದರ ಸಲುವಾಗಿ ಕಟ್ಟಿದಂಥ ಜಾತ್ರೆ. ರೈತರಿಗೆ ಒಂದು ಮನೋರಂಜನೆಗೋಸ್ಕರ ನಾಟಕ ಕೂಡ ಪ್ರತಿ ವರ್ಷ ಬರ್ತದೆ ಇಲ್ಲಿ. ಈ ವರ್ಷ ಏನು ಪ್ರತಿ ವರ್ಷದಂತೆ ಕೂಡ ಎಲ್ಲ ವಿಶೇಷವಾಗಿ ಇದೆ. ಏನು ಬಹಳ ವಿಶೇಷ ಏನಿಲ್ಲ, ಎಲ್ಲ ವ್ಯವಸ್ಥಿತವಾಗಿ ನಡೆದಿದೆ. ಸ್ವಲ್ಪ ಮಕ್ಕಳು ಬರೋ ಸಂಖ್ಯೆ ಕಡಿಮೆ ಆಗಬಹುದು ಈ ಸಲ. ಯಾಕಂದ್ರೆ ಒಂದು ವರ್ಷ ಹೆಂಗ್ ಬರ್ತೈತ್ರಿ, ಮಾರ್ಚ್ 8ಕ್ಕ ಏಪ್ರಿಲ್ ಫಸ್ಟ್ ವೀಕ್ದಾಗ ಬರ್ತೈತಿ ಜಾತ್ರೆ. ಕೆಲವೊಂದು ದಿವಸ ಮಾರ್ಚ್ 15, 16, 19 ತಗ ಬರ್ತೈತಿ. ಈ 19, 20 ಒಳಗೆ ಬತ್ತಂದ್ರೆ ಸ್ವಲ್ಪ ಜಾತ್ರೆದ ಮಕ್ಕಳು ಬರೋ ಸಂಖ್ಯೆ ಕಡಿಮೆ ಆದೀತು.
ಸರ್, ಕೆಲವೊಂದು ಊರ
ಅದ ಹಿರಿಯರು 70 ವರ್ಷದಿಂದ ಇದೇ ಡೇಟ್ಗೆ ಮಾಡ್ಕೋತ ಬಂದಾರೋ, ಅದನ್ನ ಚೇಂಜ್ ಮಾಡಕ್ ಸಾಧ್ಯ ಆಗೋದಿಲ್ಲ.
ಓಕೆ.
ಇಲ್ಲ, ಎಲ್ಲರೂ ಈ ಏನು ಆಲ್ಮೋಸ್ಟ್ ಜನನೂ ಕೂಡ ಭಾರಿ ಸೇರಿದೆ. ಅಂಗಡಿ ವ್ಯಾಪಾರ ಕೂಡ ನಡೀತಾ ಇದೆ, ದನಗಳ ಭವ್ಯ ವ್ಯಾಪಾರ ನಡೀತಾ ಇದೆ. ಅದರಿಂದ ಪೋಸ್ಟ್ಪೋನ್ ಮಾಡುವಂಥದ್ದು ಏನು ಮಾಡಂಗಿಲ್ಲ. ಯಾಕಂದ್ರೆ ಪೋಸ್ಟ್ಪೋನ್ ಮಾಡೋದಂದ್ರೆ ಮುಂದೆ ಬರುವಂಥ ಜಾತ್ರೆಗಳಿಗೆ ಅವ್ರಿಗೆ ಹೊಡೆತ ಬೀಳ್ಬೋದು, ನಮಗೆ ಬೀಳ್ಬೋದು. ಈ ಟೈಮ್ದಾಗ ನಮ್ಮ ಜಾತ್ರೆ ಇರೋದ್ರಿಂದ ಬೇರೆ ಕಡೆ ಎಲ್ಲಿ ಜಾತ್ರೆ ಇರಂಗಿಲ್ಲ. ಈ ತಲಾತಲಾಂತರದಿಂದ ಬಂದಿದ್ದೀವಿ, ನಾವು ಚೇಂಜ್ ಮಾಡಕ್ ಸಾಧ್ಯ ಆಗಂಗಿಲ್ಲ.
ಓಕೆ.
ಪ್ರತಿ ವರ್ಷದಂತೆ ಈ ವರ್ಷ ಜರ ಜಾತ್ರಾ ಹೆಚ್ಚು ಕೂಡೈತಿ, ಅಂಗಡಿಗಳು ಹೆಚ್ಚು ಬಂದವು.
ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಹೆಚ್ಚು.
ಈಗ ಏನೇನಾಯ್ತು ರೀ ಬೆಳಗ್ಗೆ? ಏನೇನು ಕಾರ್ಯಕ್ರಮಗಳು ಅದ?
ಪಾಲಿಕೆ ಮೆರವಣಿಗೆ ಇರ್ತೈತಿ ಪ್ರತಿ ವರ್ಷದಂತೆ. ಪಾಲಿಕೆ ಮೆರವಣಿಗೆ, ದೇವಿ ಶಾಂತ ರೀತಿಯಿಂದ ಪಾಲಿಕೆ ಮೆರವಣಿಗೆ ಆಗೈತೆ. ಇದೆಲ್ಲ ಉತ್ಸವ ಜೋರ ಆಗಿದೆ.
ಸುಗಂಧಾದೇವಿ ಜಾತ್ರೆ ಪ್ರತಿ ವರ್ಷ ರಂಗಪಂಚಮಿ ದಿವಸ ನಮ್ಮ ದೇವಿ ನೈವೇದ್ಯ ಇರ್ತೈತಿ. ಪ್ರತಿ ವರ್ಷ 5 ದಿವಸ, 4 ದಿವಸ ಹಿಂಗೆ ತಾರೀಕು ನೋಡಿ ನಾವು ಜಾತ್ರೆ ಇಟ್ಟಿರ್ತೀವಿ. ದನಗಳ ಜಾತ್ರೆ ಸಹಿತ ಸಾಕಾಗುವಷ್ಟು ದನಗಳು ಬಂದವು, ಮಾರಾಟ ನಡೆದವು. ಮತ್ತು ಪ್ರತಿ ವರ್ಷ ನೀರಿನ ಸ್ವಲ್ಪ ತೊಂದರೆ ಇರ್ತೈತಿ, ಸ್ವಲ್ಪ ಸಾಕಾಗುವಷ್ಟು ನೀರಿದಾವು. ಜಾತ್ರೆ ಒಳಗೆ ಎಲ್ಲ ಕಮಿಟಿಯವರು ಉತ್ತಮ ರೀತಿಯಿಂದ ವ್ಯವಸ್ಥೆ ಮಾಡಿದರು. ಹೋಗೋ ಬರೋ ಮಂದಿಗೆ ಇಲ್ಲಿ ಯಾವುದೇ ಅನಾನುಕೂಲ ಇಲ್ಲ. ಯಾವುದೇ ಅನ್ನ ತೊಂದರೆ ಆದರೂ ಸಹಿತ ಅವ್ರು ಬಂದು ಹೇಳಿ ಅದು ನಿವಾರಣೆ ಮಾಡ್ತೀವಿ ಪ್ರತಿ ವರ್ಷದಂತ. ಅದಕ್ಕೆ ವರ್ಷ ವರ್ಷ ಹೆಚ್ಚ ತುಂಬ್ಕೋತ ಹೊಂಟೈತಿ. ಅದಕ್ಕೆ ಇಲ್ಲಿ ಬಂದಂಥ ಯಾತ್ರಿಕರಿಗೆ ಮತ್ತು ತಮ್ಮ ಮಾಧ್ಯಮದವ್ರಿಗೆ ಇಲ್ಲಿ ಬಂದು ನಮ್ಮ ಸಂದರ್ಶನ ಮಾಡಿದ್ದಕ್ಕೆ ನಿಮಗೂ ಸಹಿತ ನಮ್ಗೆ ಧನ್ಯವಾದ ಅರ್ಪಿಸಿ ಇಲ್ಲಿ ಬಂದಂಥ ಎಲ್ಲ ಜಾತ್ರೆ ಮಂದಿ.
ಗ್ರಾಮ ದೇವತೆಯಾದ ಶ್ರೀ ಸುಗಂಧಾದೇವಿ ಜಾತ್ರೆ ನಿಮಿತ್ತ ಅಂತಾರಾಷ್ಟ್ರೀಯ ಕುಸ್ತಿಗಳನ್ನು ಪಂದ್ಯಾವಳಿ ಪ್ರಪ್ರಥಮವಾಗಿ ನೇಮಿಸಿದೆವು. ಇದರ ಪ್ರಥಮ ಬಹುಮಾನವನ್ನು ಸತೀಶ್ ಜಾರಕಿಹೊಳಿ ಅವರು ಹಾಗೂ ಎರಡನೇ ಬಹುಮಾನ ಮಹಾವೀರ್ ಮೋತಿ ಅವರು, ಮೂರನೇ ಬಹುಮಾನ ಜಯಸಿಂಗ್ ಸಪ್ಪರ್ ಅವರು. ಇವೆಲ್ಲ ಕಡೆಯಿಂದ ಇದನ್ನು ಮಾಡಿ ಇದು ಪ್ರಥಮ ಬಾರಿಗೆ ಒಂದು ನಮ್ಮಲ್ಲಿ ಏನಾಗೈತಿ, ಕುಸ್ತಿ ಪಂದ್ಯಾವಳಿಗಳೇ ನಶಿಸಿ ಹೊಂಟಿದವು. ಆದ ಕಾರಣ ಎಲ್ಲ ಮೊಬೈಲ್ದಾಗ ಅದ ನೋಡ್ಕೋತ ಜನ ಇದು ಮಾಡ್ಕಾರ ಒಂದು ಒಂದು ಏನೋ ಒಂದು ಮಾಡ್ಬೇಕಂತೇಳಿ ನಾವು ಈ ಸಲ ಮಾಡ್ಬೇಕಂತೇಳಿ ಕುಸ್ತಿ ಮಾಡಿದೇವೆ ರೀ. ಇದು ಹರಿಯಾಣ, ನೇಪಾಳ, ಕೋಲ್ಹಾಪುರ, ಸೋಲಾಪುರ ಈ ಕಡೆಯಿಂದ ಎಲ್ಲ ಕುಸ್ತಿಪಟುಗಳು ಬರ್ತಾ ಇದ್ದಾರೆ ರೀ.
ಎಷ್ಟು ಬಹುಮಾನ ಎಷ್ಟು?
ಬಹುಮಾನ ಒಂದನೇ ಬಹುಮಾನ 2 ಲಕ್ಷ ಮಾಡಿ ಇಟ್ಟಿದ್ದೇವೆ ರೀ. ಎರಡನೇ ಬಹುಮಾನ 1,50,000, ಮೂರನೇ ಬಹುಮಾನ 75,000, ನಾಲ್ಕನೇದು 50,000, ಐದನೇದು 35,000.
ಸರ್, ಎಷ್ಟನೇ ವರ್ಷದ ಕುಸ್ತಿ ಪಂದ್ಯಾವಳಿ?
ಇದು ಫಸ್ಟ್ ವರ್ಷ ಇಟ್ಟಿದ್ದೇವೆ.
ಎಷ್ಟು ಜನ ಬರ್ಬೋದು ರೀ?
ನಮ್ಮಲ್ಲಿ ಈಗ ಒಂದು 35 ಜನ ಕುಸ್ತಿಪಟುಗಳನ್ನು ಇದು ಮಾಡಿದ್ವಿ ಜೋಡಿ, 35 ಜೋಡಿ.
ಯಾವ ರಾಷ್ಟ್ರದಿಂದ ಬರ್ತಾ ಇದ್ದಾರೆ?
ಎಲ್ಲಿಂದ ಎಲ್ಲಿಂದ?
ಈಗ ನೇಪಾಳದಿಂದ ಬರ್ತಾ ಇದ್ದಾರೆ, ಆಮೇಲೆ ಕೋಲ್ಹಾಪುರ, ಆಮೇಲೆ ಹರಿಯಾಣ, ದೇವತಾಪ ಬರ್ತಾ ಇದ್ದಾರೆ. ಹಾಂ, ಎರಡನೇ ಬಹುಮಾನ ಅವ್ರದ್ದೇ ಇಟ್ಟಿದ್ದೇವೆ.
ಎರಡನೇ ಕುಸ್ತಿ ಅವ್ರದ್ದು.
ಮೌಲಿ ಜಮದಾಡ್ ಅಂತ ಅವ್ರು ಬರ್ತಾ ಇದ್ದಾರೆ.
ಪೈಲ ಕುಸ್ತಿ
ಪೈಲ ಕುಸ್ತಿ.
ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಏನಿಲ್ಲ, ಈ ಸಲ ಈ ಫಸ್ಟ್ ಟೈಮ್ ನಾವು ಇಟ್ಟಿದ್ದೆವು. ಮುಂದಿನ ಸಲ ಮತ್ತೆ ಇದಕ್ಕೆ ಜಾಸ್ತಿ ಮಾಡಿರ್ಬೇಕಂತ ಇದು ಮಾಡಿವು. ಎಲ್ಲ ಭಕ್ತಾದಿಗಳು ಬಂದು, ಕುಸ್ತಿ ಅಭಿಮಾನಿಗಳು ಬಂದು ಇದಕ್ಕೆ ಒಂದು ಪ್ರೋತ್ಸಾಹ ಮಾಡಿ ವೀಕ್ಷಣೆ ಮಾಡಿ ಕೈಸಿಂದ ಇದು ಮಾಡ್ಬೇಕಂತೇಳಿ ನಾವು ಇಟ್ಟಿದ್ದೀವಿ.
ವೀಕ್ಷಿಸಬೇಕು.
ತಮ್ಮ ನಿರೀಕ್ಷೆ ಏನು? ಎಷ್ಟು ಜನ ಕೂಡ ಬಂದು ನಿರೀಕ್ಷೆ ಐತಿ?
ನಮ್ಮ ನಿರೀಕ್ಷೆ ಒಂದು 10,000ದಿಂದ ಜಾಸ್ತಿ ಕೊಡ್ಬೇಕು ಕೂಡ್ತೈತೆ ಅಂತೇಳಿ ನಮ್ದು ನಿರೀಕ್ಷೆ ಐತ್ರಿ. ಹೊರಗಿಂದ ಎಲ್ಲ ಜನ ಸಂಬ ಮೂರು ನೋಡಿದ್ರೆ ಹೆಚ್ಚಿಗೆ ಅಂತಂದ್ರೆ, ಆದ್ರೆ ನಮ್ಮದ್ರೆ ಒಂದು ಒಂದು 10,000 ಜನ ಕೊಡ್ಬೇಕಂತ ಐತಿ.
ಸರ್, ಇದು ಯಾವದಿಂದ ಯಾವ ಟೈಮಿಂಗ್ ಸರ್?
3 ಗಂಟೆ, 22 ತಾರೀಕು 3 ಗಂಟೆಗೆ ಇಟ್ಟಿದ್ದೇವೆ ರೀ. ಆಮೇಲೆ 3 ಗಂಟೆಯಿಂದ ಸ್ಟಾರ್ಟ್.
ಓಕೆ.
ಮತ್ತು ದನಗಳಿಗೆ ಏನೇ ಮೇವಿನ ವ್ಯವಸ್ಥೆ ಮಾಡಿದಿರತ್ತ, ಅದಕ್ಕೇನಂತೀರಿ?
ದನಗಳಿಗೆ ನಮ್ಮ ಮಾಯೂರಣ್ಣ ಮೋಹಿತಿ ಅಭಿಮಾನಿ ಬಳಗದಿಂದ ನಾವು ಒಂದು ವರ್ಷ ಏನಾಕೈತಿ, ಜಾತ್ರೆ ದನಗಳು ಕಡಿಮೆ ಆಕ್ಕದವ್ರೆ. ಆ ದೃಷ್ಟಿ ಇಟ್ಕೊಂಡು ದನಗಳಿಗೆ ಮೇವಿನ ವ್ಯವಸ್ಥೆ ಮಾಡಿದೇವೆ ರೀ. ನಾಳೆ 12 ಗಂಟೆಗೆ ನಾವು
ಸರ್, ಎಷ್ಟು ಜನ ದನಗಳಿಗೆ ಒಂದು ವ್ಯವಸ್ಥೆ ಮಾಡಿದಾಗೆ?
ಎಲ್ಲ ದನಗಳಿಗೆ ಕೊಡ್ಬೇಕಂದ್ರೆ ನಾವು ಏನು ಜಾತ್ರೆಯಲ್ಲಿ ಎಷ್ಟು ಜನ ಕೂಡಿದವ್ರಲ್ಲ, ಎಲ್ಲ ದನಗಳಿಗೆ ಕೊಡ್ಬೇಕಂತ ಪ್ಲಾನ್.
ಸರ್, ಏನೇನು ವ್ಯವಸ್ಥೆ ಮಾಡಿದ್ದೀರಿ ದನಗಳಿಗೆ?
ಮೇವಿನ ವ್ಯವಸ್ಥೆ ಮಾಡಿದ್ವಿ.
ಮೇವಿನ ವ್ಯವಸ್ಥೆ, ಮತ್ತೆ ಏನೇನು ಸರ್ ಸೌಕರ್ಯ ಇಲ್ಲಿ?
ಏನು ಈಗ ಆ ಮೇವಿನ ವ್ಯವಸ್ಥೆ ಅಷ್ಟೇ ಮಾಡಿದೇವೆ ರೀ, ಮುಂದೆ ಏನು ಮಾಡಿಲ್ಲ.